ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗೋ ಲಕ್ಷಣ ಇದೆ ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ಆಗ ಲಕ್ಷಣ ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗೋ ಲಕ್ಷಣ ಇದೆ ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ಆಗ ಲಕ್ಷಣ ಈ ಭವಿಷ್ಯದಲ್ಲಿ ಏನು ಅಂದರೆ ಸಂಕ್ರಾಂತಿ ಮೇಲೆ ಒಂದು ಭವಿಷ್ಯ ಯುಗಾದಿಯ ಮೇಲೆ ಒಂದು ಭವಿಷ್ಯ ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ ಬೆಳೆ ಬಿತ್ತನೆ ಹೋಗಿ ಬರುತ್ತದೆ ಬರುತ್ತೆ ಸಂಕ್ರಾಂತಿಯಲ್ಲಿ ರಾಗಿರಿಗೆ ಮತ್ತು ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಹಣ್ಣು ವ್ಯಾಪಾರಸ್ಥರಿಗೆ ಇಂಥ ವ್ಯಾವಹಾರಿಕವಾಗಿ ಬರುವಂಥದ್ದು ಸಂಕ್ರಾಂತಿ ಫಲ ಅದಕ್ಕೆ ನಾನು ಹೇಳಬೇಕಲ್ಲ ಸಂಕ್ರಾಂತಿ ವರ್ಷ ತೊಂದರೆ ಇಲ್ಲ ಸಂಕ್ರಾಂತಿ ಫಲವನ್ನು ನೋಡಿ ಅದು ದುಡಿಬೇಕು ಅದರಿಂದ ಹಲಿತರ್ ಕೈ ಬಂದ ಅರಸನ ಅರಮನೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದಿ ತ ಈ ಪದ ಯಾರು ಯಾರಿಗೆ ಯಾರಿಗಾರು ತೆಗೆದು ಅರಸನು ಅರಮಲ್ಲ ಕಾಯ್ತಾ ಇರೋವ್ರ್ಗೆ ಇಲ್ಲ ಅಧಿಕಾರದಲ್ಲಿ ಇರೋರಿಗೆ ಇಂಟರ್ನೆನ್ಸ್ ಟೈಪ್ ನಡ್ಕೊ ಬರ್ತಿತ್ತು ಅರಸನ ಅರಾಮನಾಗಿ ಕಾರ್ಮೋನಾಗಿ ಕಳಿವಿದಿತ್ತು ಅದು ಪರಿಹಾರ ಮಾಡ್ಕೊಂಡು ಸರಿಯಾಗಿದೆ ಈ ಪ್ರಪಂಚದಲ್ಲಿ ಯುದ್ಧಗಳು ನಡಿತಾ ಇದೆ ಅಲ್ಲಾಗ ಅದ್ರ ಬಗ್ಗೆ ಏನು ಹೇಳ್ತೀರಾ ಸಮಚಿ ಇನ್ನೂ ಮುಂದುವರಿತದವರು ಇನ್ನೂ ಮುಂದುವರಿತದ ಸೀಸ್ ಫೈರ್ ಆಗೈತೆ ಅಂತ ಹೇಳ್ತೀರಾ ಸೀಸ್ ಫೈರ್ ಮಾಡಿದರೆ ನಿಲ್ಲಿಸಿದ್ದರೋ ಯುದ್ಧ ಅಂತ ಹೇಳ್ತಾರಲ್ಲ ಮನಸ್ಸು ನಿಲ್ಲಿಸ್ಬೇಕಲ್ಲ ಯುದ್ಧ ನಿಂತಿದೆ ಆ ಮನಸ್ಸುಗಳು ನಿಲ್ಬೇಕು ಮನಸ್ಸುಗಳ ನಿಂತ ಯುದ್ಧ ನಿಲ್ಲಿಸ ಅತೃಪ್ತವಾದ ಮನಸ್ಸುಗಳು ಅವು ಮನಸ್ಸು ಗೆಲ್ಲಬೇಕು ಪೆಟ್ಟಗಾನ್ ನಗರವನ್ನು ಕಟ್ಟಿದರು ಅಮೇರಿಕಾದವರು ಗಾಡಿಯಿಂದ ಏನಾಗಬಾರ್ದು ನೀರಿನಿಂದ ಏನಬಾರ್ದು ವಿಜ್ಞಾನದಿಂದ ಏನಾಗಬಾರ್ದು ಆ ಮಟ್ಟಕ್ಕೆ ಕಟ್ಟಿದ್ರು ಅವ ಲಾಡನ್ನ ಮನಸ್ಸು ಕಟ್ಟಿದ್ದು ಪಡಿಸ್ತೆ ಆಗುತ್ತೆ ಹತ್ರ ಹತ್ರವನ್ನು ನೋಡಿದ ಬೆಟ್ಟಗನಗನೇನಾದರೂ ಎಲ್ಲ ಕಟ್ಟಿದ್ರು ಉಳಿತು ಆದರೂ ಮನಸ್ಸು ಕಟ್ಟಲಿಲ್ಲ ಮನಸ್ಸು ಕಟ್ಟವನ್ನು ಕೆಲಸ ಮಾಡುವುದು ಇದು ಇದರಲ್ಲಿ ಭಾರತದ ಏನಾದರೂ ಪಾತ್ರ ಇರ್ತದ ಈ ವಿಶ್ವದ ವಿಶ್ವದಲ್ಲೇ ಹೇಳುದಿಲ್ಲ ಅರಸರ ಭಾರತದಲ್ಲಿ ದೊಡ್ಡ ಒಂದು ಆಘಾತ ಆಗೋ ಲಕ್ಷಣ ಇದೆ ಜಗತ್ತು ತಿರುಗಿ ನೋಡುವಂಥ ಒಂದು ಆಘಾತ ಆಗೋ ಲಕ್ಷಣ ಇದೆ